ಹೇಳಿದ್ದೀನಿ ಕನ್ನಡ ಮಾತಾಡೋಣ ಇಂಗ್ಲೀಷ್ ಮಾತಾಡಲ್ಲ ನಿಮ್ಮ ಇಷ್ಟ ಕನ್ನಡ ಮಾತಾಡೋಣ ಓಕೆ ಮೊದಲನೇದಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು ಶರಣ್ ಪಾಟೀಲ್ ಸರ್ ಡಾಕ್ಟರ್ ಅರುಣಮ್ಮ ಜೋಸೆಫ್ ಸರ್ ಸರ್ ನೀವು ಅಷ್ಟೇ ಸುಧೀಂದ್ರ ಸರ್ ಎಸ್ ಆ್ಯಂಡ್ ಟು ಆಲ್ ದ ವಂಡರ್ಫುಲ್ ಡಾಕ್ಟರ್ಸ್ ಆ್ಯಂಡ್ ಫ್ಯಾಕಲ್ಟಿ ಫ್ರಮ್ ಸ್ಪರ್ಶ್ ಹಾಸ್ಪಿಟಲ್ಸ್ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮಿ ಯರ್ Uh, like, uh, Nan de, uh, de, uh, when like the anchor is like calling out my name as Miss Harshika, Miss Harshika, because you know you still feel like you know agila, magno agila. But you know I'm at this phase where I'm enjoying motherhood so much. Nan papu ge, uh, I'm blessed with a baby girl, and she's three months old. And the joy of looking at her face, the joy of having her in my arms. मगुना पड़ी निजवालू देवर आशीर्वाद आशीर्वाद ब्ले आ मगुमरा इलाम हस्बे तर उत्ते कणु मूगु ब निच अ ब्यूटिफुल थिंग ई मी थैंस टू गाड मेकिंग समथिंग दिस नो वि आर ब्ले टू हिलड्र आज विमेन ऐ थिंक आ लाइफ कंप्ली वे हिलड्र सो ब्ले ಈ ಒಂದು ಕಾರ್ಯಕ್ರಮ ಈ ಒಂದು ಸ್ಪರ್ಶ హాస్పిటಲ್ನ ಐವಿಎಫ್ ಫೆಸಿಲಿಟಿ ಓಪನಿಂಗ್ ಗೆ ಕರೆದಾಗ ನನಗೆ ಸಾಕಷ್ಟು ಕಾರ್ಯಕ್ರಮಗಳು ಬಂತು ಆಫ್ಟರ್ ಐ ಗೇಮ್ ಬರ್ತ್ ಇನ್ ಮೈ ಪೋಸ್ಟ್ ಪಾರ್ಟಮ್ but ನಾನು ಯಾಕೋ ಒಪ್ಪೊಂಡೆ ಲ बिकॉज ಐ ಆಮ್ ಎಕ್ಲೂಸಿವ್ಲಿ ಬ್ರೆಸ್ ಫೀಡಿಂಗ್ ಮೈ ಬೇಬಿ ಸೋ ಐ said ಎಲ್ಲೂ ಬರಕ ಆಗಲ್ಲ I'm really sorry at least for 6 months till

ಹತ್ತು ವರ್ಷ ಆಯ್ತು ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು ಮದುವೆ ಆಗಿ ಮಕ್ಕಳಾಗಿಲ್ಲ ಅದು ಇದು ಅಂತ ಹೇಳ್ಕೊಂಡು ಆ್ಯಂಡ್ ದೆನ್ ಯುನೋ ಪೀಪಲ್ ಹುಡ್ ಪಾಸ್ ಕಮೆಂಟ್ಸ್ ಏನಾದ್ರೂ ಒಂದು ಅವ್ರಿಗೆ ಹೇಳಿ ನೋವು ಮಾಡಿ ಪಾಪ ಹೆಣ್ಮಗು ಬರ್ತಕ್ಕೂ ಆಗದೆ ಸಾಯಕ್ಕೂ ಆಗದೆ ಒಂದು ಪರಿಸ್ಥಿತಿಯಲ್ಲಿ ಇರೋ ಥರ ಆಗ್ಬಿಡೋದು ಅಂಡ್ ನ್ಯಾಚುರಲ್ ಬರ್ತ್ ವಾಸ್ ದಿ ಓನ್ಲಿ ಆಪ್ಷನ್ ಸೊ ಕೊನೆ ಕೊನೆಗೆ ಮಕ್ಕಳಿಲ್ಲ ಅಂತ ಹೇಳಿ ಬೇಜಾರ್ ಮಾಡಿಕೊಂಡು ಅವ್ರ ಲೈಫ್ನ ಹಾಗೆ ಜೀವಿಸ್ಕೊಂಡು ಹೋಗೋದು ಅವ್ರನ್ನ ಕಾರ್ಯಕ್ರಮಗಳಿಗೆ ಕರೆಯಲ್ಲ ಎಲ್ಲೂ ಒಳ್ಳೆ ವಾಸ್ ವೆರಿ ಸ್ಯಾಡ್ ಏನಕ್ಕೆ ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ರು ಸೊಸೈಟಿ ಈ ಥರದ ಒಂದು ಏನಕ್ಕೆ ಮಾಡ್ತಿದ್ದಾರೆ ಅಂತ ಅಟ್ ದ ಸೇಮ್ ಟೈಮ್ ದೋಸ್ ವಿಮೆನ್ ದೇ ವಾಂಟ್ ಟು ಹ್ಯಾವ್ ಅ ಚೈಲ್ಡ್ ಬಟ್ ಅನ್ಫಾರ್ಚುನೇಟ್ಲಿ ಏನೋ ಒಂದು ಏನೋ ಒಂದು ಆಗ್ತಾ ಇರಲಿಲ್ಲ ಬಟ್ ಈಗ ಈಗ ನಮಗೆ ಫೆಸಿಲಿಟೀಸ್ ಈ ಥರದ ಫೆಸಿಲಿಟೀಸ್ ಇದೆ ನ್ಯಾಚುರಲ್ ಆಗಿ ಆಗಿಲ್ಲ ಬೇಡ ದೇರ್ ಐ ಯು ಯು ಸ್ಟಿಲ್ ಸ್ಟಿಲ್ ಹ್ಯಾವ್ ಮೇಕ್ ಡ್ರೀಮ್ಸ್ ಪ್ಯಾಕೇಜ್ ಅಫೋರ್ಡೆಬಲ್ಗೆ ಒಂದು ಪ್ಯಾಕೇಜ್ ಅಂತ ಮಾಡಿರ್ತೀವಿ ಎಕನಾಮಿ ಪ್ಯಾಕೇಜಲ್ಲಿ ಇಂಜೆಕ್ಷನ್ಸು ಮತ್ತು ಪ್ರೊಸೀಜರು ಎಲ್ಲಾನು ಸೇರಿಸಿ ದ ನಂಬರ್ ಏನಾದರೂ ಸೊ ಇಟ್ ಶುಡ್ ಬಿ ಲೈಕ್ ಒಂದು ಒಂದು ಲಕ್ಷದ ಒಳಗೆ ಮುಗಿಸೋಣ ಅಂತ ಎಲ್ಲಾನು ಸೇರಿ ಸೊ ದಟ್ ವುಡ್ ಬಿ ತುಂಬ ಲೋ ಕಾಸ್ಟ್ ಆಗುತ್ತೆ ಯಾರು ತೀರಾ ಅಫೋರ್ಡ್ ಮಾಡೋಕ್ಕಾಗ್ತಿರೋರು ಇರ್ತಾರೆ ಅವರಿಗೆ ಅಂತ ಪ್ಯಾಕೇಜ್ ಕೊಡೋಣ ಅಂತ ಆ್ಯಂಡ್ ಆಗಿ ಇವಾಗ ಮುಂಚೆ ಇನ್ಶೂರೆನ್ಸ್ ಇರ್ತಿರಲಿಲ್ಲ ಐ ಬಿ ಎಫ್ಗೆ ಈಗ ಕಾರ್ಪೊರೇಟಿಂದ ಇನ್ಶೂರೆನ್ಸ್ ಕೂಡ ಅವೈಲಬಿಲಿಟಿ ಇದೆ ಸೊ ಹಾಗಾಗಿ ಇನ್ಶೂರೆನ್ಸ್ ಅವೇಲ್ ಮಾಡ್ಕೊಡೋರವ್ರಿಗೆ ರೆಗ್ಯುಲರ್ ಪ್ಯಾಕೇಜ್ ಕೊಡೋಣ ಅಂತ ಆ್ಯಂಡ್ ಕಮಿಂಗ್ ಟು ದ ಸೆಂಟರ್ ನಾನು ಮುಂಚೆ ಇಲ್ಲಿ ವರ್ಕ್ ಮಾಡಿದ್ದೀನಿ ಎಲ್ಲ ಬೇರೆ ಸೆಂಟರ್ಸಲ್ಲೂ ವರ್ಕ್ ಮಾಡಿದ್ದೀನಿ ಸರ್ ಅಂತ ಒಳ್ಳೆ ಚೇರ್ಮ್ಯಾನ್ ನಮಗೆಲ್ಲೂ ಸಿಗೋದಿಲ್ಲ ಬಿಕಾಸ್ ಈಸ್ ಓಕೆ ಟು ಗೀವ್ ಯಾರು ಬರ್ತಾರೋ ಅವರಿಗೆ ವಾಪಸ್ ಕಳ್ಸೋದು ಬೇಡ ಅಂತ ಯಾರಿಗೆ ಅವೆಲ್ ಹೇಗೇ ಬೇಕು ಐ ವಿ ಎಫ್ ಎಂತ ಅಂದವ್ರಿಗೆ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಪ್ಯಾಕೇಜಲ್ಲೇ ಮಾಡ್ಕೊಡೋಣ ಅಂತಿದ್ದೀವಿ ಆ್ಯಂಡ್ ಸಕ್ಸಸ್ ರೇಟಿಗೆ ಬಂದರೆ ವಿ ಆರ್ ವೆರಿ ಗುಡ್ ಆ ಹತ್ರ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ತನಕ ಸಕ್ಸಸ್ ಕೊಟ್ಟಿದ್ದೀವಿ ಕೆಲವು ಸರ್ತಿ ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ಹೋಗಿದೆ ಮಂತ್ ಪ್ರತಿ ಮನ್ ಫ್ಯೂ ಮಂತ್ಸ್ಗಳಲ್ಲಿ ಸೊ ವಿ ಆರ್ ವೆರಿ ಹ್ಯಾಪಿ ವಿತ್ ದ ಲ್ಯಾಬ್ ಆ್ಯಂಡ್ ದ ಎಂಬ್ರಿಯಾಲಜಿಸ್ಟ್ ಇಯರ್ ಸೊ ಹೋಪ್ಫುಲಿ ವಿ ಶುಡ್ ಗಿವ್ ಗುಡ್ ಹೋಪ್ಸ್ ಇನ್ ಫ್ಯೂಚರ್ ಎಲ್ಲ ಆರ್ ಡ್ರೀಮ್ಸು ಶುಡ್ ಕಮ್ ಥ್ರೂಕ್ ಯು ಸೊ ಮಚ್